ಮುನ್ನಿ, ಇದ ನೋಡ್ ನಮ್ಮ ಮನಿ. ಏನು ಹೌದಾ ಚಿನ್ನಿ? ವಾವ್, ಏನ್ ಮಸ್ತ್ ಐತೆ ನಿಮ್ಮ ಮನಿ. ನನಗೆ ಭಾಳ ಇಷ್ಟ ಆತ. ಅಲ್ಲ, ಇಷ್ಟ ಆತಲ್ಲ? ನನಗೂ ಭಾಳ ಇಷ್ಟ ನಮ್ಮ ಮನಿ. ನನಗಿಲ್ಲೇ ಆಟ ಆಡಕಂದ್ರ ಭಾಳ ಇಷ್ಟ. ಯಾಕೆ ಹೇಳು? ಇಲ್ಲಿ ಯಾವಾಗ್ಲೂ ಬಾಗಿಲ ಮುಂದೆ ಗಿಡದ ನೆರಳು ಬಿದ್ದಿರ್ತೈತ್ಯಾ, ಬಿಸಿಲ ಹತ್ತಂಗಿಲ್ಲ, ಆರಾಮ್ ಗಾಳಿ ಬರ್ತಿರ್ತೈತ್ಯಾ. ನಾ ಹಂಗಾಗಿ ಇಲ್ಲೇ ಮೆಟ್ಗಟ್ಟಿ ಕಡೆ ಕುಂತು ಆಟ ಆಡ್ತಿರ್ತೇನೆ ಯಾವಾಗ್ಲೂ. ಏನು ಹೌದಾ ಚಿನ್ನಿ? ಬೆಸ್ಟ್ ಬಿಡ ನಿನಗ, ಬೆಸ್ಟ್. ನಮ್ಮ ಮನಿ ಕಡೆ ಐತಲ್ಲ, ಬಾಗಿಲಿಗೆ ಬರುತ್ತಲೇ ಗೇಟ್ ಐತಿ. ನಮ್ಮಮ್ಮ ಗೇಟ್ ಹಾಕ್ಬಿಡ್ತಾಳ, ನಂಗೆ ಹೊರಗೆ ಆಟ ಆಡಕ ಹೋಗಾಕ ಬರಂಗಿಲ್ಲ. ಇನ್ನು ನಿಮ್ದ ಚಲೋ, ನಿಮ್ಮ ಮನಿಗೆ ಗೇಟ್ ಇಲ್ಲ, ಹಂಗ ಸೀದಾ ಹೊರಗೆ ಬಂದು ಬಿಡ್ಬೋದು. ಹೌದೌದು, ನಮ್ಮ ಮನ್ಯಾಗ ಗೇಟ್ ಇಲ್ಲ. ಇಲ್ಲೆಲ್ಲ ಮಸ್ತ್ ಆಟ ಆಡಕ್ಕೆ ಮಸ್ತ್ ಜಾಗ ಐತಿ. ಚಿನ್ನಿ, ಇದೇನು ಹಂಗ ಇದು ಗೊಂಬಿದ ಇದು ಏನ ಶೋದ್ದನದು? ಯಾವ್ದು ಇದಾ? ಹಾ, ಇದ. ಎಷ್ಟ್ ಚಂದ ಐತಲ್ಲ ಅದು ಗೊಂಬೆ. ಅದು ಹೌದು, ಅಲ್ಲೇ ಇದ್ರ ಮ್ಯಾಗ ಹೂವಿನ ಪಾಟ ಹೂ ಹಚ್ಚಿರ್ತಿದ್ರ, ಆಮೇಲೆ ತೆಗ್ದಾರ. ಈಗ ಹಂಗ ಶೋಕ್ ಇಟ್ಟಾರ ಇದನ್ನ. ಎಂತ ಚಂದ ಐತಲ್ಲ. ನಾ ಇದನ್ನ ತಗೊಂಡು ಆಟ ಆಡ್ತಿರ್ತೇನೆ. ಆದ್ರ ವಜ್ಜ ಬಾಳ ಐತಿ, ಸರ್ಸಾಕ್ ಬರಂಗಿಲ್ಲ ಇದು. ತುಳಸಿ ಕಟ್ಟೆ ಇರ್ಬೋದದು. ಹಾ, ತುಳಸಿ ಗಿಡದ ಪಾಟ್ ಇದ್ರ ಮ್ಯಾಗ ಇಟ್ಟಿದ್ರ, ಆಮೇಲೆ ತೆಗ್ದಾರ ನಮ್ಮ ಮಮ್ಮಿ, ನಾ ಆಟ ಆಡೋದಕ್ಕ ತೆಗ್ದಾರ. ಆಮೇಲೆ ಇಲ್ಲೇ ಮನಿ ಹಿಂದ ಫುಲ್ ಗಾರ್ಡನ್ ಗತಿ ಐತಿ, ಆದ್ರ ಅಲ್ಲೆಲ್ಲ ಮುಳ್ಳದಾವ, ಮುಳ್ಳು ಚುಚ್ಚಿ ಬಿಡ್ತಾವು. ಅದಕ್ಕ ನಾ ಆ ಕಡೆ ಹೋಗಂಗಿಲ್ಲ ಆಟ ಆಡಕ್ಕೆ. ಹೌದಾ ಚಿನ್ನಿ? ನನಗೂ ಮೊನ್ನೆ ಗಾರ್ಡನ್ಯಾಗ ಆಟ ಆಡಕತ್ತಿದ್ನ್ಯಾ, ಆಮೇಲೆ ಓಡ್ಕೊಂತ ಓಡ್ಕೊಂತ ಹೊಂಟೇನಿ ಬಾಲ್ ತಗೊಳಕ, ಕಚಿಕ್ಕನ ಕಾಲಿಗೆ ಒಂದು ಮುಳ್ಳು ಚುಚ್ಚಿ ಬಿಡ್ತು. ಏನು ಹೌದಾ ಮುನ್ನಿ, ಕಾಲಿಗೆ ಮುಳ್ಳು ಚುಚ್ತಾ? ಅಯ್ಯೋ ಪಾಪ, ಬಾಳ ನೋವಾತನ ನಿನಗ? ಹ್ಞೂ, ಬಾಳ ನೋವಾತ. ಆಮೇಲೆ ರಕ್ತಾನು ಬಂದ್ಬಿಡ್ತು ಕಾಲಿಗೆ. ಹ್ಞೂ, ಆಮೇಲೆ ಮುಳ್ಳು ಅಲ್ಲೇ ಸಿಕ್ಕೊಂಡ್ಬಿಟ್ಟೈತಿ ಕಾಲಾಗ. ಏನು ಹೌದಾ? ಆಮೇಲೆ ಏನ್ ಮಾಡಿದಿ ಮುನ್ನಿ? ಮುಳ್ಳು ಹೆಂಗ್ ತಕೊಂಡಿ ಮತ್ತೆ? ವಾ, ಬಾಳ ನೋವಾಕತ್ತದ ಕಾಲಾಗ ಚುಚ್ಚತಂದ್ರ. ನಾನು ಏನು ಮಾಡಿಲ್ಲ, ಅಳ್ಕೊಂತ ಕುಂತ ಬಿಟ್ಟೇನೆ. ಆಮೇಲೆ ನೋಡಿದ್ರ, ಆಮೇಲೆ ಮುಳ್ಳು ನೋಡಕತ್ತೀನಿ. ಆಮೇಲೆ ಇದು ಅಲ್ಲೊಬ್ರೆ ಅಕ್ಕ ಹೊಂಟಿದ್ರ, ಏನ್ ಮಾಡಕತ್ತೀಯಪ್ಪಿ ಅಂತ ನೋಡಿದ್ರು, ಕಾಲ ಮುಳ್ಳು ಚುಚ್ಚೈತಕ್ಕ ಅಂದ್ಯ. ಆಮೇಲೆ ನೋಡಿದ್ರ ಅವ್ರ ಎಲೆ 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 ಒಂದು ಚಿಕ್ಕನ ತೆಗ್ದ ಬಿಟ್ರೆ, ಕಿತ್ತು ಬಂದ ಬಿಡ್ತೆ ಮುಳ್ಳು. ಹೌದಾ? ಅಯ್ಯ, ಬಾಳ ಚಲೋ ಆತು, ಬಾಳ ಚಲೋ ಆತು. ಮುಳ್ಳು ಹೋತಲ್ಲ, ಬಾಳ ಚಲೋ ಆತು, ಬಾಳ ಚಲೋ ಆತು. ಅದಕ್ಕ ನಾನು ಮುಳ್ಳಿರುವಲ್ಲೇ ಎಲ್ಲ ಹೋಗಂಗಿಲ್ಲ. ನೀನು ಹೋಗ್ಬೇಡ ಏನು, ಅಲ್ಲಿ ಹಿಂದೆ ಗಾರ್ಡನ್ ಮುಳ್ಳದಾವ ಅಂದ್ಯಲ್ಲ, ಅಲ್ಲಿ ಹೋಗ್ಬೇಡ, ಕತ್ತಿಕ್ಕನ ಚುಚ್ಚ ಬಿಡ್ತಾವ ಕಾಲಿಗೆ. ಹ್ಮ್, ಹೋಗುದಿಲ್ಲ, ಹೋಗಿಲ್ಲ ಬಿಡು ನಾ ಯಾವಾಗ್ಲೂ. ಆದ್ರೂ ಮುಳ್ಳು ಚುಚ್ಚಿಸ್ಕೊಂಡಿಲ್ಲ ಬಿಡು ನಾನು. ಆದ್ರೂ ಹೋಗಿಲ್ಲ, ನಮ್ಮಮ್ಮ ಹೋಗ್ಬೇಡ ಹೋಗ್ಬೇಡ ಅಂತಾರ, ಅದಕ್ಕ ಹೋಗಿಲ್ಲ ನನ್ನ ಕಡೆ. ಸರಿ ಬಿಡು, ಒಳಗೆ ಹೋಗೋಣ ಬಾ ಮನಿ ಒಳಗೆ. ಹಾ ಹಾ, ನಡಿ ಒಳಗೆ, ಮಸ್ತ್ ಐತಿ. ಕುಂತಾರ ಕುಂದ್ರ ಬರ್ರಿ, ಎಷ್ಟಂತ ನಿಂದಿರ್ತೀರಿ? ಆ ತಗೋ ಕುಂದಿರ್ತೇವಿ. ಮತ್ತೀಗ ಸರ್ ಬರ್ತಾರ ಈಗ. ಈಗ ಎಕ್ಸಾಮ್ ಸ್ಟಾರ್ಟ್ ಆಕೈತಿ. ಹೌದೌದು, ನಮಗೂ ಗೊತ್ತೈತಿ, ಕರೆಕ್ಟ್ ಟೈಮಿಗೆ ಬಂದೆ ನಾವು. ಹೋಗಿ ಹೋಗಿ ನಿಮ್ ಜೊತೆ ಮಾತಾಡಕತ್ತೇನಲ್ಲ, ನಮಗ್ ಬುದ್ಧಿ ಇಲ್ಲ. ಬುದ್ಧಿ ಇಲ್ಲ ಅಂತ ಒಪ್ಕೊಂಡ್ರಲ್ಲ, ಸಾಕ್ ಬಿಡು.
ಯವ್ವ ಕುಂತೇವಲ್ಲ ಪಿಂಕಿ, ಮತ್ತೆ ನೋಡಕತ್ತಿ ನಮ್ ಕಡೆ? ಆತ ಹೊಳ್ಳಿ ಕುಂದ್ರಿ. ನಮ್ಗೇನ ಬೇಕಂತ ಎಕ್ಸಾಮಿಗೆ ನೀವು ಹೆದರ್ಸಾಕತ್ತೀರ ನೋಡಿ. ಅಯ್ಯ, ನಾವ್ಯಾಕೆ ಹೆದರ್ಸೋಣ? ಏನ್ ಮಾಡಕತ್ತೀರಿ ಅಂತ ನೋಡಿದ್ವಿ. ಪರೀಕ್ಷೆಕ ಏನಾರ ಪ್ಲಾನ್ ಮಾಡಿರ್ತೀರಲ್ಲ ಕಾಪಿ ಹೊಡ್ಯಾಕ, ಅದಕ್ಕ ನೋಡಾಕತ್ತೇವಿ. ಯವ್ವ ಏನೇವ ಸೋನಿ, ನೀನು ಹಂಗ ಅಂತೀಯಲ್ಲ. ಹೌದ್, ಮತ್ತೆ ನೀವು ಇರುದ ಹಂಗದಿರಿ ಹುಡುಗರು, ಬರೀ ಕಾಪಿ ಮಾಡಕ ಲಾಯಕ್ ಅದಿರಿ ನೀವು.
ಒಂದ್ ದಿನ ಸ್ವಂತ ಬುದ್ಧಿಲೇ ಬರ್ದಿದ್ ನೋಡಿಲ್ಲ ನಾವು.
ಹೂವ ಗೌರಿ, ನೀನು ಮಾತಾಡಕತ್ತೀಯ ನಮಗ? ಈಗ ಎಲ್ಲಾರು ಸಾಕ್ ಮಾಡ್ರಿ, ಸುಮ್ನೆ ಎಕ್ಸಾಮಿಗೆ ಕುಂದ್ರುನು, ಸುಮ್ನೆ ಕುಂದ್ರಿ, ಈಗ ಸರ್ ಬರ್ತಾರ.
ಆತ್ ತಗೋ.
Good morning sir.
ಹಾ, ವೆರಿ ಗುಡ್ ಮಾರ್ನಿಂಗ್ ಮಕ್ಕಳೇ. ಇವತ್ತ ನಿಜವಾದ ಪರೀಕ್ಷೆ ಅದಾವು. ಮೊನ್ನೆ ಪ್ರಿಪರೇಟರಿ ಎಕ್ಸಾಮ್ ಇದ್ವು, ಇವತ್ತ ನಿಜವಾದ ಸೆಮಿಸ್ಟರ್ ಎಕ್ಸಾಮ್ ಅದಾವು. ಚಂದಗೆ ಓದ್ಕೊಂಡ್ ಬಂದಿರಲ್ಲ? ಯಾಕಂದ್ರ ಇವ್ ಏನ್ ಬರಿತಿರಲ್ಲ, ಇದ್ರ ಪಾಸ್ ಆಗಿದ್ದು ಮಾರ್ಕಸ್ ಕಾರ್ಡ್ನಾಗ ಹಚ್ತೇವಿ ಏನ್ ಮಾರ್ಕಸ್. ಆಮೇಲೆ ಇದ್ರಾಗ ಹೆಂಗ ಪಾಸ್ ಅಕ್ಕಿರಿ ಅದ್ರ ಮೇಲೆ, ಫೇಲ್ ಆದ್ರ ಫೇಲ, ಪಾಸ್ ಆದ್ರ ಪಾಸ, ಹಂಗಿದೆ ಏನ್ರಿ? ಮತ್ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಮನ್ನಿದೆ ಮತ್ತೆ ಚಲೋ ಬರ್ದೇವಿ, ಇವತ್ ಚಲೋ ಬರೀದಿಲ್ಲ, ಮನ್ನಿದೆ ಚಲೋ ಬರ್ದಿಲ್ಲ, ಇವತ್ ಚಲೋ ಬರಿಬೇಕು, ಹಂಗೆಲ್ಲ ಇಲ್ಲ. ಇವತ್ತಿಂದ ಚಲೋನ ಬರಿಬೇಕು.
ಹ್ಞೂ ಸರ್, ಓದ್ಕೊಂಡ್ ಬಂದೇರಿ ಸರ್.
ಏನಿದೆ ಓದ್ಕೊಂಡ್ ಬಂದೇವ್ ಅನ್ನೋದ್ರಾಗ ಏನ ಒಂದಿಟ್ಟು ಮಿಸ್ಟೇಕ್ ಆಗಕತ್ತಲ್ಲ ಧ್ವನಿ ಒಳಗೆ?
ಏನಿಲ್ಲ ಸರ್, ಗಂಟ್ಲು ಸ್ವಲ್ಪ ಹಿಡ್ಕೊಂಡೈತ್ರಿ.
ಲೇ, ಏನ್ಲೇ ಇದು?
ಸುಮ್ನಿರ್ಲೆ.
ಸರಿಗೆ ಡೌಟ್ ಬರಾಕತ್ತ ನಮ್ಮ ಮ್ಯಾಗ.
ಸುಮ್ನಿರ್ಲೆ, ಹಂಗೆಲ್ಲ ಮಾತಾಡ್ಬೇಡ್ರಿ, ಮತ್ತೆ ಡೌಟ್ ಬಂದ ಬರ್ತೈತೆ ಸರ್ಗೆ.
ಹೌದು, ಮೊದ್ಲ ಹುಡುಗ್ಯಾರ ನಮ್ಮ ಮ್ಯಾಗ ಕಣ್ಣಿಟ್ಟಾರ. ಪಿಂಕಿಗಂತೂ ನಮ್ಮ ಮ್ಯಾಗ ಐತಿ ಕಣ್ಣು. ಕಣ್ಣಷ್ಟಲ್ಲ, ಕಿವಿನೂ ಇಲ್ಲೇ ಇಟ್ಟಾಳಕಿ.
ಸುಮ್ನಿರ್ಲಿ, ಸರ್ ಏನ್ ಹೇಳತ್ತಾರಲ್ಲೇ?
ಹ್ಮ್.
ಹಾ, ಆಮೇಲೆ ಚಂದಾಗಿ ಎಲ್ಲಾರು ಓದ್ಕೊಂಡ್ ಬಂದಿರ ಅಂದಂಗ ಆತ. ಇದು ಏನಂದ್ರ ಈಗ ನಾನು ಕ್ವಶನ್ಸ್ ಬೋರ್ಡ್ ಮ್ಯಾಗ ಬರ್ದು ಬಿಡ್ತೇನೆ. ಕ್ವಶನ್ ಪೇಪರ್ಸ್ ಕೊಡಂಗಿಲ್ಲ, ಬೋರ್ಡ್ ಮ್ಯಾಗ ಬರ್ದು ಇಲ್ಲೇ ಕುಂದಿರ್ತೀನಿ ನಾನು. ಆನ್ಸರ್ ಶೀಟ್ ಅಷ್ಟ ನಿಮ್ ಕಡೆ ಕೊಡ್ತೇನಿ. ಆನ್ಸರ್ಸ್ ಚಂದಾಗಿ ಕ್ವಶನ್ಸ್ ನೋಡಿ ಚಂದಾಗಿ ಆನ್ಸರ್ಸ್ ಬರ್ದು ಕೊಡ್ರಿ ನೀಟಾಗಿ. ಅಕ್ಷರ ದುಂಡಗ ಬರಿಬೇಕಾ, ಸೊಟ್ಟ ಪಟ್ಟ ಆಮೇಲೆ ಕಾಗಿ ಕಾಲ್ ಗುಬ್ಬಿ ಕಾಲ್ ಬರೆಯಂಗಿಲ್ಲ. ಮೊನ್ನೆ ಯಾರದು ಡಿಂಗೋನ ಏನ ಸೋಮುನ ಬರ್ದಾರ, ಒಂದ್ ಅಕ್ಷರ ಗುರ್ತಿಡಿಯಕ್ ಅವಲ್ದು, ಗೀಚಾಡ್ಯಾರ ಹಂಗ ಎತ್ರ ಪೆತ್ರ ಎತ್ರ ಪೆತ್ರ ಗೀಚಾಡ್ಯಾರ, ಉರ್ದು ಅಕ್ಷರ ಆಗ್ಯಾವ.
ಉರ್ದು ಅಕ್ಷರಗತೆ ಅಂದ್ರೆ ಸರ ಡಿಂಗುಂದರಿ ಹೊಡ್ತದ. <laughs> ಡಿಂಗುಂದ ಪೇಪರ್ ರೀ ಅದ. ಡಿಂಗುನ ಅಕ್ಷರ ಬರೀ ಹೆಂಗ ಹಾಕಾರಿ, ಎತ್ರ ಪತ್ರ. ಯಾಕಂದ್ರೆ ಅವಂದ ನೋಟ್ಸ್ ನೋಡ್ರಿ ನೀವು, ಅಂದ್ರ ಮುಳ್ಳಿನ ಗಿಡದಾಗ ಮುಳ್ಳು ಬಿಟ್ಟಿರ್ತತಲ್ರಿ, ಎತ್ರ ಪತ್ರ ಹಂಗಾಗಿರ್ತಾವ್ರಿ ಅಕ್ಷರ.
ಅಯ್ಯ ಇಲ್ರಿ ಸರ, ಸುಳ್ಳು ಹೇಳ್ತಾನ್ರಿ. ತನ್ನ ಅಕ್ಷರ ಕಾಗಿ ಕಾಲ್ ಗುಬ್ಬಿ ಕಾಲ್ ಅಕ್ಕಾವ್ರಿ. ಮತ್ತು ನಂದು ನೋಡಿದ್ರ ಮುಳ್ಳಿನ ಗಿಡ ಅಂತ ನೋಡ್ರಿ. ತನವ ಒಂದೀಟು ಗುರ್ತು ಹಿಡಿಲಾರ್ದಂಗ ಆಗಿರ್ತಾವ್ರಿ ಅಕ್ಷರ. ಮತ್ತು ನನಗೆ ಹೆಸರಿಡ್ತಾನ ನೋಡ್ರಿ ಸರ್. ಅವನವರಿ ಅವ ಕಾಗಿ ಕಾಲ್ ಗುಬ್ಬಿ ಕಾಲ್ ಸೊಟ್ಟ ಸಾರಿ ಆಗುವ ಅಕ್ಷರ ಅವನವರಿ ಸೂರ್ಯನ್ವ. ಚಂದಗೆ ಪೆನ್ ಹಿಡಿದು ಬರ್ಯಾಕ ಗೊತ್ತಾಗಂಗಿಲ್ರಿ, ಬರೀ ಗೀಚಾಡ್ತಾನ್ರಿ ಬುಕ್ನಾಗ.
ಲೇ ಸುಮ್ನಿರ್ಲೆ, ಎದಕ್ ಸುಳ್ಳು ಹೇಳ್ತಿದಿ? ಸುಮ್ನಿರೆ.
ಓ ಯಾತಾತ, ಆಗ್ಲೇ ಮಾತಾಡ್ಕೊಂತ ನಿಂತಿರಲ್ಲ ನೀವು ಎಕ್ಸಾಮ್ ದಿನ.
ಆತ್ ತಗೋರಿ ಸರ.
ಅದ ಎಲ್ಲಾರು ದುಂಡಗ ಬರಿಬೇಕಂತ ಹೇಳಾಕತ್ತೇನೆ ನಿನಗ, ನಿಮಗ ಎಲ್ಲಾರ್ಗು. ಏನ ಅವ ಬರ್ದಾನ ಇವ ಬರ್ದಾನ ಅನ್ನೋದಿಲ್ಲ, ಎಲ್ಲಾರು ದುಂಡಗ ಬರಿಬೇಕು. ಇಲ್ಲ ಅಂದ್ರೆ ನಾನು ಪೇಪರ್ ಹರಿದೋಗದ ಬಿಡ್ತಾನೆ.
ಆತ್ ತಗೋರಿ ಸರ, ನಾವು ಬರಿತೇವ್ರಿ ಸರ್, ನಮ್ಗೆ ಆನ್ಸರ್ ಶೀಟ್ ಕೊಟ್ಟು ಬಿಡ್ರಿ ಸರ್.
ಹಾ ಹಾ ಸರಿ ಸರಿ, ನಾನು ಬೋರ್ಡ್ ಮ್ಯಾಗ ಕ್ವಶನ್ಸ್ ಬರಿತೇನಿ, ಬರದ್ ಬಂದು ನಿಮಗ ಆನ್ಸರ್ ಶೀಟ್ ಕೊಡ್ತೀನಿ, ಆತಾ?
ಹ್ಞೂ ರೀ ಸರ್, ಅಷ್ಟ ಮಾಡ್ರಿ.
ಹಾ, ಆಮೇಲೆ ಇನ್ನೂ ಒಂದ್ ಹೇಳಾಕತ್ತೀನಿ, ಕಾಪಿ ಮಾಡೋದು ಯಾರ ಕಂಡು ಬಂದ್ರಿ ನೋಡ್ರಿ, ನಿಮಗ ಆಮೇಲೆ ಏನ್ ಮಾಡ್ತೇನೆ ಅಂತೇಳಿ.
ಹೌದ್ರಿ ಸರ್, ನೀವು ಇದನ್ನ ತಾಕೀತ್ ಮಾಡಬೇಕ್ರಿ ಸರ್. ಮೊನ್ನೆ ಸಲ ಪಾರ್ ಆಗ್ಯಾರಿ ಅವ್ರು ಕಾಪಿ ಮಾಡಿದ್ರು. ಮೊನ್ನೆ ಸಲ ಪಾರ್ ಆಗ್ಯಾರಿ ಸರ್. ನೀವು ಎಲ್ಲಿ ಹೋಗಕ್ ಹೋಗ್ಬೇಡ್ರಿ, ಇಲ್ಲೇ ಕುಂದ್ರಿ ಸರ್.
ಸರಿ ಸರಿ, ಅಷ್ಟ ಮಾಡ್ತೇನೆ ತಗೋ.
ಇವ ಆಕಿ ನೀವ ಪಿಂಕಿ ಗಂಟ ಬಿದ್ದು ಬಿಟ್ಟಾಳ ಅವ್ರು, ಇಲ್ಲೇ ಇರ್ರಿ ಸರ, ಇಲ್ಲೇ ಇರ್ರಿ ಸರ ಅಂತೇಳಿ.